ಗೋಕೃಪಾಮೃತ ಅಂತ ಕರಿ ಇದನ್ನು ಗೋಕೃಪಾಮೃತ ಅಂತ ಕರೀತಾರೆ.
ಓಕೆ.
ಒಂದು ಲೀಟ್ರು ಇದನ್ನು ಒಂದು ವಾರಕ್ಕೊಮ್ಮೆ ಗಿಡಗಳು ಕಳಿಸ್ತೀನಿ.
ಹಾಂ
ಒಂದು ಲೀಟ್ರು ಮಜ್ಜಿಗೆಗೆ ಇದು ಹತ್ತು ಲೀಟ್ರು ಗೋಕೃಪಾಮೃತ ಹಾಕಿದರೆ, ಎರಡು ಕೆ ಜಿ ಬೆಲ್ಲ ಹಾಕಿದರೆ ತಯಾರಾಗುತ್ತೆ.
ಹಾಂ ಸರಿ ಸರ್.
ಇದು ಹತ್ತು ದಿನ, ಒಂದು ವಾರ ಮಿನಿಮಮ್ಮು, ಆಮೇಲೆ ಹತ್ತು ದಿನಕ್ಕೆ ಕೊಡ್ಬೋದು.
ಎಷ್ಟು ದಿನ ಆಗುತ್ತೆ ಸರ್ ಇದಾಗೋದಕ್ಕೆ? ಹಾಂ. ಇದು ಯಾವ ರೀತಿ ಕೊಡ್ತೀರಾ ಇದನ್ನು?
ಬೆಳಿಗ್ಗೆ ಮತ್ತು ಸಂಜೆ ಎರಡು ಸತಿ ತಿರುಗಿಸೋದು.
ಹ್ಞೂ ಹ್ಞೂ ಹ್ಞೂ
ಇನ್ನೂರು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಮಜ್ಜಿಗೆ, ಒಂದು ಹತ್ತು ಲೀಟ್ರು ಫಸ್ಟ್ ಫಸ್ಟು ಎಮರ್ಜೆನ್ಸಿಗೆ ಒಂದು ಲೀಟ್ರು ತಂದು ಇದನ್ನು ಒಂದು ಲೀಟ್ರ್ ತೊಗೊಂಡೋದ್ರೆ ನೀವು ಇನ್ನೂರು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಗೋ ಕೃಪಾಮೃತ ಹಾಕಿ ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ನಾಟಿ ಹಸುವಿನ ಮಜ್ಜಿಗೆ ಅದು ಹಾಕಿದ್ರೆ ರೆಡಿ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಓ ಸರ್, ಇದು ನಿಮ್ಗೆ ಎಲ್ಲಿ ಸಿಗುತ್ತೆ ಅದು ಗೋ ಕೃಪಾಮೃತ?
ಹಿಂಗೆ ಗೆಳೆಯರು ಎಲ್ಲ ಕೊಡ್ತಾರೆ, ಎಲ್ಲ ಕಡೆ ಸಿಗುತ್ತೆ.
ಸಿಗುತ್ತಾ?
ಇವ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋರ ಹತ್ರ ಎಲ್ಲ ಈಗ ಯಾರೋ ಗೆಳೆಯರು ಕೊಟ್ಟರೆ, ಈಗ ನೀವು ಬೇಕು, ನಿಮ್ಗೆ ಆರ್ಗ್ಯಾನಿಕ್ ಇಷ್ಟನಾ, ಈ ಒಂದು ಲೀಟ್ರ್ ಏನು ಹತ್ತು ಲೀಟ್ರೇ ಕೊಡ್ತೀನಿ ತೊಗೊಂಡೋಗಿ.
ಹಾಂ. Okay sir, okay.
ಹ್ಞೂ
ಇದು ಎಷ್ಟು ಮತ್ತೆ ನಾವು ತಗೊಂಬಂದು ಎಷ್ಟು ದಿನ ಮಾಡಬೇಕು ಸರ್ ಇದನ್ನು?
ಇಷ್ಟೇ, ಇನ್ನು ಸಾಯ ತನಕ ಇದ್ರಲ್ಲಿ ಮಾಡ್ತಾನೆ ಇರ್ತೀನಿ.
ನಾವು ಮಾಡ್ತಾನೆ ಇರ್ಬೋದು. ಹಾಂ ಹಾಂ. ನೀವು ಹಂಗೆ ಇದು ಇಲ್ಲಿ ಡ್ರಮ್ ಮಾಡಿಬಿಡ್ತೀರಾ? ನಿಮ್ಮ ತೋಟಕ್ಕೆ ಹೋಗುತ್ತಾ?
ಇಲ್ಲ ಇಲ್ಲ, ಅದನ್ನೇ ಹೇಳ್ತೀನಿ ಬನ್ನಿ. ಈಗ ಅಲ್ಲಿ ನೀರು ಹಚ್ತೀನಿ, ಒಳ ಇಲ್ಲಿ ಒಳಗಡೆ ನೀರಿದೆ, ಪಾಚಿ ಕಟ್ಟುತ್ತೆ ಅಂತ ನಾನು ಇದನ್ನು ಮುಚ್ಚಿದ್ದೀನಿ.
ಹಾಂ. ಓಕೆ. ಇದೆಲ್ಲ ಮುಚ್ಚಿಬಿಟ್ಟಿದ್ದೀರಾ?
ಹ್ಞೂ ನೀರು ಆವಿಯಾಗೋದು ಕಮ್ಮಿ ಆಗುತ್ತೆ.
ಹಾಂ.
ಇಲ್ಲೊಂದು ಇಲ್ಲೊಂದು ಇದಿಟ್ಟಿದ್ದೀನಿ ಡ್ರಮ್ ಇಡಲಿಕ್ಕೆ.
ಓಹೋ. ಹಾಂ ಹಾಂ
ಓಕೆ, ಇದು ಅಲ್ಲಿ ಒಂದು ಡ್ರಮ್ ಇಲ್ಲಿಟ್ಟರೆ ಇದು ಇದನ್ನು ತೆಗೆದು ತೆಗೆದು ಇಲ್ಲಿಗೆ ಶೋಧಿಸ್ತಾರೆ.
ಹಾಂ ಹಾಂ ಹಾಂ
ಇಲ್ಲೊಂದು ಪಂಪ್, ಇದನ್ನು ತೆಗೆದು ಪಂಪ್ ಹಾಕ್ಬಿಟ್ರೆ ಇಲ್ಲಿಂದ ಸಕ್ ಮಾಡುತ್ತೆ.
ಹಾಂ. ಇಲ್ಲಿಂದ ತಗೊಳುತ್ತೆ ಅದು.
ಹ್ಞೂ ಇದನ್ನು ಓಪನ್ ಮಾಡಿದ್ರೆ ಇಲ್ಲಿ ನೀರು ಹೋಗ್ತಾ ಇರುತ್ತೆ, ನೀರಿನ ಜೊತೆ ಭೂಮಿ ಗಿಡ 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 ಪ್ರತಿ ಗಿಡಕ್ಕೂ ಹೋಗುತ್ತೆ.
ಫುಲ್ ಸಪ್ಲೈ ಆಗುತ್ತೆ. ಎಲ್ಲ ಒಂದು ವೈಜ್ಞಾನಿಕ ರೀತಿಯಲ್ಲಿ ಮಾಡ್ಕೊಂಡಿದ್ದೀರಾ, ಯಾವುದೋ ಇದು ಇಲ್ಲ, ತೊಂದರೆ ಇಲ್ಲದೆ.
ತೊಂದರೆನೇ ಪ್ರೀತಿಯಿಂದ ಮಾಡಿ ಸರ್, ಯಾವುದು ಸುಲಭ ಅಲ್ಲ ಸರ್, ಕಷ್ಟ.
ಹಾಂ ಹಾಂ. ಕಷ್ಟ.
ಆದರೆ ಇಷ್ಟಪಟ್ಟು ಮಾಡಿದ್ರೆ ಕಷ್ಟ ಆಗಲ್ಲ ಅಷ್ಟೇ.
ಹ್ಞೂ. ಕಷ್ಟ ಆಗಲ್ಲ.
ಈಗ ನಿಮಗೆ ಯಾರೋ ಒಬ್ಬರು ಯಾಕ ಯಾರಿಗೋ ಕಂಡ್ರಾಗಲ್ಲ, ಯಾಕೆ ಅಂದರೆ ನೀವು ಇಷ್ಟಪಡಲ್ಲ.
ಓಕೆ. ನೋಡಲ್ಲ.
ನೀವು ಯಾರೋ ಇಷ್ಟಪಡ್ತೀರ, ಅದಕ್ಕೆ ಅವ್ರಿಗೆ ಇಷ್ಟ ಆಗ್ತಾರೆ.
ಹೌದು.
ಹಾಗೆ ಅದಕ್ಕೇ ಮನುಷ್ಯನಲ್ಲಿ ದ್ವೇಷ ಭಾವನೆ ಇರಬಾರ್ದು, ಪ್ರೀತಿ ಭಾವನೆ ಇದ್ದರೆ ಇಡೀ ಪ್ರಪಂಚನೇ ಸುಂದರವಾಗಿರುತ್ತೆ.
ಹ್ಞೂ. ಹೌದು. Thank you sir.
ರಾಜಕಾರಣಿಗಳ ಮೇಲಾಟದಲ್ಲಿ ಈಗ ಇವನ್ ಕಂಡ್ರೆ ಅವ್ನಿಗೆ ಅವ್ ಅವ್ರ ಕಾರಣಕ್ಕೆ, ರಾಜಕಾರಣದ ಕಾರಣಕ್ಕೆ ನಾವೆಲ್ಲರ ಹಳ್ಳಿಗಳು ನಾಶ ಆಗೋಗಿದ್ದಾವೆ.
ಹ್ಞೂ
ಈಗ ನಮ್ಮ ಕ್ಷೇತ್ರದಲ್ಲಿ ರಾಜಗೌಡರು ನಾಗಪ್ಪ ಅಂತಿತ್ತಲ್ವ, ನಾನು ಮೊದಲು ನಾಗಪ್ಪ
ಹ್ಞೂ ಹ್ಞೂ.
ವಿನಾಕಾರಣ ಇನ್ನೊಬ್ಬನ ದ್ವೇಷ ಮಾಡ್ತಿದ್ದೆ. ಯಾವಾಗ ಎಲೆಕ್ಷನ್ನಿಂದ ಶುರುವಾದ ದ್ವೇಷ ನಲ್ವತ್ತು ವರ್ಷಗಳವರೆಗೂ ಎಳ್ಕೊ ಬಂದಿದೆ ಅದು.
ಹೌದು.
ಈಗ ನನಗೆ ಪ್ರಬುದ್ಧನಾದ ಮೇಲೆ ಯೋಚನೆ ಮಾಡಿದ್ಮೇಲೆ ಹೌದಲ್ವಾ, ನಲ್ವತ್ತು ವರ್ಷ ನನ್ನ ಜೀವನ ಪೂರ್ತ ಇನ್ನೊಬ್ಬ ಪಾರ್ಟಿಯನ್ನು ದ್ವೇಷ ಮಾಡ್ಕೊಂಡೇ ಸತ್ಬಿಟ್ನಲ್ಲ, ಫಾರ್ the stupid sake.
ಹಾಂ.
ಅವರು ಅವನು ಎಮ್ ಎಲ್ ಎ ಆಗಿ ಹ್ಞೂ ತುಂಬ ಅಸಹ್ಯನೇ ಅನಿಸುತ್ತೆ.
ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಇವಾಗ? ಹಾಂ. ಹ್ಞೂ.
ಇದು ಬರೀ ನನ್ನ ಹಳ್ಳಿ ಅಲ್ಲ, ಇಡೀ ಭಾರತದ ಹಳ್ಳಿಗಳ ಚಿತ್ರಣ.
ಹೌದು
ಎಲ್ಲ ಜನನಾಯಕರು ಅವರೆಲ್ಲರೂ ಚೆನ್ನಾಗಿ ಆನಂದವಾಗಿ ಒಟ್ಟಿಗೆ ಉಣ್ತಾರೆ.
ಹೌದೌದು.
ಯಡಿಯೂರಪ್ಪ ಮನೆಗೆ ಸಿದ್ದರಾಮಯ್ಯ ಹೋಗ್ತಾನೆ, ಸಿದ್ದರಾಮಯ್ಯ ಮನೆಗೆ ಕುಮಾರಸ್ವಾಮಿ ಹೋಗ್ತಾನೆ. ಬರೀ ರಾಜಕೀಯ ಮೇಲಾಟಗಳು.
ಹೌದು
ಇಲ್ಲಿ ಈಗ ನೋಡಿರಿ, ಇನ್ನೊಂದು ಒಂದು ಎರಡು ವಾರಕ್ಕೆ ಬರುತ್ತೆ ಚುನಾವಣೆ, ಎಲ್ಲ ಹತ್ಕೊಂಡು ಉರಿತಾ ಇರ್ತಾರೆ.
ಹೌದು. ಸರಿ.
ನಾನು ರಾಜಕಾರಣದಲ್ಲಿ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು
But we should love all.
ಹೌದು.
ಜಗತ್ತು ಪ್ರೀತಿ, ಬುದ್ಧನೇ ಈ ಇದಕ್ಕೆ ನಮ್ಮ ಭೂಮಿಗೆ ಕಾರಣ ಸರ್.
ಪ್ರೀತಿ.
ಭೂಮಿ, ಬುದ್ಧ, ಬಸವ, ಮತ್ತು ನಾವು ಎಲ್ಲ ಸಂತೋಷ ಬದುಕಲಿಕ್ಕೆ ಅಂಬೇಡ್ಕರ್.
ಬುದ್ ಹ್ಞೂ. ಹೌದು.
Yes, thank you.
Thank you sir.